ಆದ್ರೂ ಇತ್ತು.
ಎಳೀರಿ, ನೀನು ಬರಪ್ಪ, ನೀನು ಬರ, ಟೆಸ್ಟ್ ಮಾಡ. ನೀವು ಹಂಗೆ ಇದೆ, ಒಂದು ಕೈಯಲ್ಲಿ ಇಟ್ಕೋತೀನಿ. ಬಾ, ಎಳಿ ಬಾ, ಎಳಿ ಎಳಿ ಎಳಿ. ಆಯ್ತಾ? ಮೂರು ಜನ ಆದರೂ ಆಗಿಲ್ಲ. ಎಷ್ಟು ಪವರ್ ಇದೆ ಅದಕ್ಕೆ. ಬಾ, ಇಲ್ಲೇ ಐತೆ, ಬನ್ನಿ ಹೋಗೋಣ ಈಗ.
ಇಟ್ಟು ಹಿಡ್ಕೊಳ್ಳಿ.
ಇಲ್ಲ, ನೀನು ಹಿಡ್ಕ ನೀನು ಬಾ ಬಾ ಹೊರಡೋಣ. ಸೊ ಇದನ್ನ ಒಂದು ಎಜು ಇಲ್ಲಿ ಬರ್ತಾರೆ, ಮಕ್ಳುಗಳು ಬರ್ತಾರೆ, ಅವ್ರಿಗೆಲ್ಲ ಒಂದು ಇದೆಲ್ಲ ಹಾಕ್ಬಿಟ್ಟಿದ್ದೆ ಬೆಳ್ಕೊಬಿಡುತ್ತೆ.
ಹಾಂ, ಹೌದು.
ಅದನ್ನ ನಾವು ಥಿನ್ನಿಂಗ್ ಔಟ್ ಮಾಡ್ತಾ ಇದೀವಿ ಈಗ.
ಹಾಂ,
ಏನ್ ಮುಟ್ರಿ?
ಇಲ್ಲ, ಅದು ತೆಗಿಬೇಡಿ, ಅದು ಮನೆಗೆ ತೊಗೊಂಡೋಗ್ತಿದ್ದಾರೆ ಅವರು, ಅವ್ರು ಊರಿಗೆ ತೊಗೊಂಡೋಗ್ತಾರೆ.
ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಒಂದು ಹಾಕ್ಬಿಡಿ ಇಲ್ಲಿ, ಇಲ್ಲಿ ಇರಲಿ, ಇಲ್ಲಿ ಇಲ್ಲಿ ಇದೆಯಲ್ಲ, ಇಲ್ಲಿ ಇಲ್ಲಿ ಸೆಟ್ ಮಾಡಿಬಿಡಿ ಅಷ್ಟೇ, ಸುಮ್ಮನೆ ಹಾಕ್ಬಿಡಿ ಅಷ್ಟೇ, ಆಯಿತು. ಇದು ಹಾಂ ಹೇಳಿ, ಈಗ ಮಾಡಿದ್ದೀವಿ. ಐದು ವರ್ಷದಲ್ಲಿ ಕಾಡು ಮಾಡ್ಬೋದು. ಇದು ನೋಡ್ಕೊ ಬಂದ್ರಿ.
ಖಂಡಿತ ಸರ್. ಇದನ್ನ ನೋಡಿದಾಗ ನಾನು
ಹಾಂ.
ನೋಡಿದಾಗ ಎಲ್ಲರೂ ಮಾಡ್ಬೋದು.
ಮಳಲಿ ಸರ್ ಅವ್ರದ್ದು ವಿಡಿಯೋ ನೋಡಿದ್ದೆ ವಿಡಿಯೋ ನೋಡಿದ್ದೆ ಆದರೆ ಕ್ಲಾರಿಟಿ ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಯಾವುದನ್ನೇ ಆಗಲಿ ನಾವು ಕಣ್ಣಾರೆ ಕಂಡಾಗಲೇ ಅದ್ರದ್ದು ಕ್ಲಾರಿಟಿ ಸಿಗೋದು ನಮಗೆ.
ಹೌದು.
ಸರ್, ಇದು ಭಾಳ ಅದ್ಭುತ.
ಹ್ಞೂ
ನಮಗೂ ಕಲ್ಪನೆ ಇಲ್ಲ, ಇದು ಸಂಪೂರ್ಣ ಕಲ್ಲು ಮೇಲೆ ಮಾತ್ರ ಬರುತ್ತೆ ಹೇಳುವ ಒಂದು ಕಲ್ಪನೆ ನನಗೂ ಇಲ್ಲ.
ಹ್ಞೂ ಹ್ಞೂ
ಇದು ನೋಡಿ, ಇನ್ನೊಂದು ನಾಲ್ಕೈದು ವರ್ಷ ಬಿಟ್ಟರೆ ಇಲ್ಲಿ ಬೇರೆ ಇನ್ನೊಂದಷ್ಟು ವೆರೈಟಿಗಳು ಆಟೋಮೆಟಿಕ್ ಬಂದಿರುತ್ತೆ.
ಹೌದು ಹೌದು.
ನೇಚರ್ ಟೇಕ್ ಓವರ್. ಇಲ್ಲಿ ನೋಡಿ ಮರ ಇದೆ, ಇದು ಗೊಬ್ಬರದ ಮರ, ನಿಮಗೆ ಕೃಷಿಲಿ ಗೊತ್ತಲ್ಲ ಇದು.
ಹ್ಞೂ ಹ್ಞೂ
ಹೌದು.
ಅದು ನೋಡಿ, ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ನೈಟ್ರೋಜನ್ನು. ಮತ್ತು ಅದೇ I don't know where it's getting soil water, but it is living on the granite.
ಹ್ಞೂ ಹ್ಞೂ
ಈಗ ನಮ್ಮ ಮೂರು ಮೂರು ನಾಲ್ಕು ತಿಂಗಳಿಂದ ಮಳೆ ಇರಲಿಲ್ಲ, ಹಸಿರಿದೆಯಲ್ಲ.
ಹ್ಞೂ, ಹೌದೌದು.
ಮೊನ್ನೆ ಮಳೆ ಬರ್ಸಿದ್ರಿ, ನೀವೆಲ್ಲ ಬರಬೇಕು ಅಂತ ಮಳೆ ಬರ್ಸಿ ಈಗ ಬರ್ತಾ ಇದೆ ನೋಡಿ. ಸೊ ಆರು ತಿಂಗಳಿಂದ ಬೇಸಿಗೆ, ಚಳಿಗಾಲ ಬೇಸಿಗೆಯಲ್ಲಿ ಎಲ್ಲ ಒಣಗೋಗಿತ್ತು. ಇದು ನೋಡಿ ಹೆಂಗೆ ಲಶ್ ಗ್ರೀನ್ ಇದೆ. ಇದನ್ನ ಇದನ್ನ ದಾರ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಮತ್ತು ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ ಅಂತ ಈಗ ನೋಡಿ, ಎಲ್ಲ ಕುಯ್ಕೊಂಡು ಹೋಗ್ತಾ ಇದ್ದಾರೆ. It has to be use also by people.
ಹ್ಞೂ,
ಅಲ್ಲಿ ಕಟ್ ಮಾಡಿಕೊಂಡು
ಇದರಲ್ಲಿ ಏನು ದಾರ ಮಾಡ್ತಾರೆ?
ಥ್ರೆಡ್ ಮೇಕಿಂಗ್ ಥ್ರೆಡ್ಸ್, ದನಗಳಿಗೆ ಇದು ಏನು
ಯಾವುದಕ್ಕೆ? ಬಟ್ಟೆಗಳು ಮಾಡೋಕ್ಕೆ.
ಕ ಕುತ್ತಿಗೆ ಕಟ್ಟೋಕೆ
ಕುತ್ತಿಗೆ ಕಟ್ಟೋದು. ಮತ್ತು ಇವತ್ತು ಬೋರ್ವೆಲ್ಗೆ ವೈರ್ ಪ್ಲಾಸ್ಟಿಕ್ ತರ್ತಾ ಇದ್ವಲ್ಲ, we can replace with the plastic with this fibre is a very strong. ಇದು ನೀರುಗಳು ಹಾಕ್ಬಿಟ್ರೆ ಕರಗುತ್ತೆ. ನಾವು ಅದೆಲ್ಲ ಮಾ ಹಳ್ಳಿಲಿ ನಾವು ಚಿಕ್ಕ ಹುಡುಗ ಆಗ್ಬೇಕಾದ್ರೆ ನಾವು ಮಾಡ್ತಾ ಇದ್ದೋ.
ಹ್ಞೂ ಹ್ಞೂ
ಈಗೆಲ್ಲ ಪ್ಲಾಸ್ಟಿಕ್ ತರ್ತಾ ಇದ್ದಾರೆ.
ಈಗೆಲ್ಲ ಮಷಿನರಿಗಳು ಬಂದಿದೆ, ಸುಲಭ ಮಾಡೋದು.
This is biological, you no need to pay money, stronger than plastic.
ಹ್ಞೂ,
ತಗೊಳಪ್ಪ, ಇದನ್ನ ಬಿದ್ದೋಗ್ತವೆ. ಇದು ಇನ್ನೂ ಒಳಗೆ ಜೋಬ್ ಹಾಕಬಿಡು.
ಇಲ್ಲ, ಪೂರ ಹಣ್ಣಾಗಿಲ್ಲ, ಬೀಳಲ್ಲ.
ಇಲ್ಲ ಇಲ್ಲ ಬೀಳುತ್ತೆ ಎಲ್ಲ ಪಟ್ ಪಟ್ಟ ನೋಡಿ, ಇಲ್ಲ ಬಿದ್ದೋಗ್ತದೆ.
ಬೀಳಲ್ಲ ಬೀಳಲ್ಲ, ಇಲ್ಲ ತೆಗಿಬೇಡಿ ತೆಗಿಬೇಡಿ, ಎಳಿಬೇಡಿ.
ಇಲ್ಲ ಇಲ್ಲ, ಮುಟ್ಟಿದ್ರೆ ಬೀಳಲ್ಲ ಅದು.
ಅವ್ರು ತೊಗೊಂಡೋಗ್ತಾರೆ ಪಾಪ,
ನೀನು ಹೋಗೋ ಹೊತ್ತಿಗೆ ಅರ್ಧ ಬದಲಾಗುತ್ತೆ ಹೇಳ್ತೀನಿ.
ಏನು ಮಾಡೋದು? ಇಲ್ಲ ಅವರು.